ಅಮಲಿಹಾಳ ಗ್ರಾಮದ ಸಿಸಿ ರಸ್ತೆ ಕಾಮಗಾರಿಯಲ್ಲಿ ಗಂಭೀರ ಕಳಪೆ ಕೆಲಸ ನಡೆದಿರುವ ಆರೋಪದ ಹಿನ್ನೆಲೆಯಲ್ಲಿ ಲ್ಯಾಂಡ್ ಆರ್ಮಿಯ ಕಿರಿಯ ಇಂಜಿನಿಯರ್ ವಿರುದ್ಧವೂ ಶಂಕೆಗಳು ವ್ಯಕ್ತವಾಗಿದೆ. ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಳಪೆ ಕಾಮಗಾರಿಯ ಬಗ್ಗೆ ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷ ಸಿದ್ದಪ್ಪ ದೊಡ್ಡಮನಿ ಅವರು ಭೂಸೇನಾ ಭವನಕ್ಕೆ ಅರ್ಜಿ ನೀಡಿದ್ದಾರೆ. ನಮ್ಮ ವರದಿ ಪ್ರಸಾರವಾದ ನಂತರ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಪರಿಶೀಲನೆ ವೇಳೆ ಕಂಡುಬಂದ ಅಕ್ರಮಗಳು: ಗುತ್ತಿಗೆದಾರರಿಗೆ ಸಿಸಿ ರಸ್ತೆ ಮಾನದಂಡದ ಮಾಹಿತಿ ನೀಡಿಲ್ಲ. ಇನ್ನೂರರಿಂದ ಮುನ್ನೂರು ಮೀಟರ್ ಪ್ರದೇಶದಲ್ಲಿ ಪಿಸಿಸಿ ಕಾಂಕ್ರೀಟ್ ಹಾಕಲಾಗಿಲ್ಲ. ಇಂಚಿನ ಪಿಸಿಸಿ ಹಾಕದೆ ಸುಮಾರು ಒಂಬತ್ತು ಲಕ್ಷ ರೂಪಾಯಿ ಉಳಿತಾಯದ ಪ್ರಯತ್ನ. ಕಾಮಗಾರಿಯ ನಾಮಫಲಕ ಬೋರ್ಡ್ ಹಾಕಿಲ್ಲ. ನೂರ ಇಪ್ಪತ್ತೈದು ಮೈಕ್ರಾನ್ ಪ್ಲಾಸ್ಟಿಕ್ ಕವರ್ ಬಳಕೆ ಮಾಡಿಲ್ಲ. ಹದಿನಾಲ್ಕು ದಿನಗಳಾದರೂ ಕ್ಯೂರಿಂಗ್ ಮಾಡಿಲ್ಲ. ಗ್ರೂವ್ ಕಟಿಂಗ್ ಮಾಡಿಲ್ಲ. ಎಜಾಕ್ಸ್ ವಾಹನಕ್ಕೆ ರೀಡಿಂಗ್ ಮೀಟರ್ ಇಲ್ಲ. ಕಿರಿಯ ಇಂಜಿನಿಯರ್ ಪ್ರಶ್ನೆಗೆ ಸ್ಪಷ್ಟ ಉತ್ತರ ನೀಡದೆ ತಪ್ಪಿಸಿಕೊಂಡಿರುವುದು ಅನುಮಾನಕ್ಕೆ ಕಾರಣವಾಗಿದೆ. ವೀಕ್ಷಣೆಗೆ ಬಂದಾಗ ಯಾವುದೇ ಕಡತಗಳು ಅಥವಾ ಸಲಕರಣೆಗಳನ್ನು ಕೂಡ ತಂದಿರಲಿಲ್ಲ ಎನ್ನಲಾಗಿದೆ. ಕಳಪೆ ಕಾಮಗಾರಿಯನ್ನ ತಕ್ಷಣ ತಡೆದು ಮರು ರಸ್ತೆ ನಿರ್ಮಿಸಬೇಕೆಂದು ಭೀಮ್ ಆರ್ಮಿ ಅಧ್ಯಕ್ಷ ಸಿದ್ದಪ್ಪ ದೊಡ್ಡಮನಿ ಆಗ್ರಹಿಸಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜೂನಿಯರ್ ಇಂಜಿನಿಯರ್ ಅನ್ನ ಅಮಾನತು ಮಾಡದಿದ್ದರೆ ಉಗ್ರ ಹೋರಾಟಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ವರದಿ ಹನುಮಂತ ದೊರೆ.
ನಮಸ್ತೆ, ನನ್ನ ಹೆಸರು ಸಿದ್ದಪ್ಪ ಬಿ ದೊಡ್ಮನಿ, ಭೀಮ್ ಆರ್ಮಿ ಸಂಘಟನೆ ತಾಲೂಕು ಅಧ್ಯಕ್ಷರು, ಹುಣಸಗಿ. ವಿಷಯ ಏನಪ್ಪ ಅಂತಂದರೆ, ಲ್ಯಾಂಡ್ ಆರ್ಮಿಗೆ ಸಂಬಂಧಪಟ್ಟಂತೆ ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಅಮಲಿಹಾಳ ಗ್ರಾಮದಲ್ಲಿ ಕಳಪೆ ಕಾಮಗಾರಿ, ಸಿ ಸಿ ರಸ್ತೆ ಕಳಪೆ ಕಾಮಗಾರಿ ಆಗಿದೆ ಅಂತ ನಾವು ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಭೀಮ್ ಆರ್ಮಿ ಸಂಘಟನೆಯಿಂದ ಮನವಿಯನ್ನು ಮಾಡಿದ್ವಿ ಸಂಬಂಧಪಟ್ಟ ಇಲಾಖೆಗೆ. ಸಂಬಂಧಪಟ್ಟ ಇಲಾಖೆಯವರು, ಥರ್ಡ್ ಪಾರ್ಟಿಯವರು ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಾಮಗಾರಿ ವೀಕ್ಷಣೆಗೆ ಬರ್ತಾರೆ. ವೀಕ್ಷಣೆಗೆ ಬಂದ ನಂತರ ಅಲ್ಲಿ ಕ- ಕಳಪೆ ಕಾಮಗಾರಿ ಆಗಿದ್ದು ಕಂಡು ಬ- ಬಂದಿರುತ್ತದೆ. ಯಾಕೆಂದರೆ ಸಂಬಂಧಪಟ್ಟ ಅಧಿಕಾರಿಗಳೇ ಶಾಮೀಲಿದ್ದಾರೆ ಅದರಲ್ಲಿ. ಏಕಪ್ಪ ಅಂತಂದರೆ, ಕೆಳಗಡೆ ಈಗ ಸಿ ಸಿ ರಸ್ತೆ ಕೆಳಗಡೆ ಸಂಬಂಧಪಟ್ಟಂತೆ ಈಗ ಜಲ್ಲಿ, ಡಸ್ಟು, ಆಮೇಲೆ ಇನ್ನಿತರ ಮಣ್ಣು, ಆಮೇಲೆ ಜಿ ಪಿ ಎಸ್ ಫೋಟೋ, ಅದೇ ರೀತಿಯಾಗಿ name of board work, name board, ಕಾಮಗಾರಿ ಹೆಸರು ಕೂಡ ಬೋರ್ಡ್ ಇರೋದಿಲ್ಲ. ಅದೇ ರೀತಿಯಾಗಿ ಸಂಪೂರ್ಣ ಈಗ ಸೈಟ್ ಇಂಜಿನಿಯರ್ ಆಗಿರ್ಬೋದು, ಎ ಡಬ್ಲ್ಯೂ ಸಾಹೇಬ್ ಅವರು, ಸಂಬಂಧಪಟ್ಟ ಇಲಾಖೆಯವ್ರದ್ದು ಸಂಪೂರ್ಣ ಅವ್ರದ್ದೇ ಕೈವಾಡ ಇರ್ತದೆ. ಅಂಥ ಅಧಿಕಾರಿಗಳನ್ನ, ಬ- ಭ್ರಷ್ಟ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಬೇಕು. ಅದು ಅಲ್ಲದೆ ಚೇಂಜ್ ಆಫ್ ವರ್ಕು, ಈಗ ವರ್ಕ್ ನೇಮೇ ಬೇರೆ ಕಡೆ ಇದೆ, ಸ್ಥಳಾಂತರ ಮಾಡಿ ಬೇರೆ ಕಡೆ ವರ್ಕ್ ಮಾಡ್ತಿದ್ದಾರೆ. ಅದು ಕೂಡ ಕಳಪೆ. ಎರಡು ಇಂಚು ಮೂರು ಇಂಚು ಮಾಡ್ತಾ ಇದ್ದಾರೆ. ಅದರಲ್ಲಿ ಎಸ್ಟಿಮೇಟ್ ಪ್ರಕಾರ ಎಂಟು ಇಂಚ್ ಸಮಥಿಂಗ್ ಇದೆ, ಅದು ಕೂಡ ಕಳಪೆ ಆಗಿರುತ್ತದೆ. ಇದಕ್ಕೆ ನೇರವಣೆ ಅದು ಕೂಡಲೇ ಡೆಮೊಲಿಷನ್ ಮಾಡಬೇಕು, ಮರು ಮರು ಕಾಮಗಾರಿ ಸ್ಟಾರ್ಟ್ ಮಾಡಬೇಕು. ಒಂದು ವೇಳೆ ಸ್ಟಾರ್ಟ್ ಮಾಡದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಅದಲ್ಲದೆ ಅಜಾಕ್ಸ್ ಆದಂಥ ಕಾಂಕ್ರೀಟ್ ಮಿಕ್ಸ್ ಮಾಡುವಂಥ ಮಷಿನ್ ಕೂಡ ಅದು ರೀಡಿಂಗ್ ಇರುವುದಿಲ್ಲ.
ಪ್ರತಿಯೊಂದರಲ್ಲೂ ಕಳಪೆ ಕಾಮಗಾರಿ ಕಂಡು ಬಂದಿರುತ್ತೆ. ಕೂಡಲೇ ಅದನ್ನು ವರ್ಕನ್ನು ಡೆಮೊಲಿಷನ್ ಮಾಡಬೇಕು. ಅದು ಏನು ಸ್ಥಳಾಂತರ ಮಾಡಿದ್ದು, ಚೇಂಜ್ ಆಫ್ ಎಸ್ಟಿಮೇಟ್ ಇಲ್ಲ, ಚೇಂಜ್ ಆಫ್ ಲೆಟರ್ ಕೂಡ ಇಲ್ಲ. ಸುಮ್ಮನೆ ಅಧಿಕಾರಿಗಳು ಆಮೇಲೆ ಸ್ಥಳೀಯ ಗುತ್ತಿಗೆದಾರರು ಅವ್ರಿಗೆ ಮನಸ್ಸಿಗೆ ಬಂದಂತೆ, ಅವ್ರ ಇಷ್ಟ ಬಂದಂತೆ, ಮನ ಬಂದಂತೆ ಅವ್ರು ವರ್ಕ್ ಮಾಡ್ತಾ ಇದ್ದಾರೆ. ಇದಕ್ಕೆ ಕೂಡಲೇ ಮೇಲಧಿಕಾರಿಗಳು ಎಚ್ಚೆತ್ಕೊಳ್ಬೇಕು.